ಕೂಡ ಪರಮ ಪೂಜ್ಯರು ತಮ್ಮೊಂದಿಗೆ ಒಂದು 5ರಿಂದ 10 ನಿಮಿಷಗಳ ಕಾಲ ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕು ಅಂತಕ್ಕಂಥ ಅಪೇಕ್ಷೆಯಿಂದ ಇವತ್ತು ನಾವು ಆಹ್ವಾನಿಸಿದ್ದೇವೆ. ಶ್ರೀಮಠದ ಪರವಾಗಿ ತಾವುಗಳೆಲ್ಲ ದಯಮಾಡಿಸಿದ್ದೀರಿ. ಭಾಳ ಸಂತೋಷದ ಸಂಗತಿ. ಯಾವತ್ತೂ ಶ್ರೀಮಠದ ಸಭೆ ಸಮಾರಂಭಗಳನ್ನು, ಕಾರ್ಯಕ್ರಮಗಳನ್ನು ನಾಡಿನಾದ್ಯಂತ ಬಿತ್ತರಿಸ್ತಕ್ಕಂಥ ಕೈಂಕರ್ಯದಲ್ಲಿ ತಾವೆಲ್ಲ ತೊಡಗಿಸಿಕೊಂಡಿದ್ದು ಶ್ರೀಮಠಕ್ಕೆ ಮತ್ತು ಪರಮ ಪೂಜ್ಯರಿಗೂ ಅತ್ಯಂತ ಖುಷಿ ಕೊಟ್ಟಿರ್ತಕ್ಕಂಥ ಸಂಗತಿಯಾಗಿದೆ. ಈ ಒಂದು ಶ್ರೀಮಠಕ್ಕೆ ಆಹ್ವಾನಿಸಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಬರ್ತಕ್ಕಂಥ ಇನ್ನೊಂದು ವಾರದಲ್ಲಿ 22ರಿಂದ 22, 23, 24, 3 ದಿನಗಳ ಕಾಲ ಪರಂಪರಾ ಪಾದಯಾತ್ರೆ ನಡೀತದೆ. ಆ ಹಿನ್ನೆಲೆಯಲ್ಲಿಯೂ ಕೂಡ ಈ ಒಂದು ಸುದ್ದಿಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ. ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಅಪ್ಪ ಅವರು ತಮ್ಮೊಂದಿಗೆ ಹೇಳ್ತಾರೆ.
ಬನ್ನಿ ಬಸವ ಜಗದ್ಗುರು ಭೋ ಪಾಹಿ ಮಾಂ ಜಗದಾರಾಧ್ಯ ವಿಶ್ವಾರಾಧ್ಯ ಗುರುಭವಃ. ಯಸ್ಯ ಸ್ಮರಣ ಮಾತ್ರೇಣ ಋಣಾನ್ಮುಕ್ತಿಕರ ಸ್ಥಿತಾಃ ತಂ ವಂದೇ ಜಗದಾಧಾರಂ ವಿಶ್ವಾರಾಧ್ಯಂ ಜಗದ್ಗುರು. ಪ್ರಾತಸ್ಮರಣೆ ಗುರುವಿನನ್ನು ಸ್ಮರಿಸಿಕೊಂಡು ಸ್ಥಾನದ ಪುಣ್ಯ ಪುರುಷರಾದ ವಿಶ್ವಾರಾಧ್ಯರನ್ನ ಬಗಳಾಂಬಿಕಾ ತಾಯಿಯನ್ನು ಸ್ಮರಿಸಿ ಗುರುಪೂರ್ಣಿಮೆಯ ಶುಭ ಪ್ರಸಂಗದಲ್ಲಿ ಶ್ರೀ ಕ್ಷೇತ್ರದಿಂದ ಹಮ್ಮಿಕೊಂಡಂಥ ಪರಂಪರಾ ಪಾದಯಾತ್ರೆ ನಿಮಿತ್ತವಾಗಿ ಕರೆದಿರುವಂಥ ಈ ಸುದ್ದಿಗೋಷ್ಠಿಯಲ್ಲಿ ದೃಶ್ಯ ಮಾಧ್ಯಮದವರು, ಮುದ್ರಣ ಮಾಧ್ಯಮದವರು ಮತ್ತು ಜನಪ್ರಿಯ ಶಾಸಕರು, ಶ್ರೀ ಕ್ಷೇತ್ರದ ಸತ್ಶಿಷ್ಯರು ಆದಂಥ ಮಾನ್ಯ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು ಶಾಸಕರಿಗೂ ಮತ್ತು ವಿಶ್ವಾರಾಧ್ಯ ಸೇವಾ ಸಮಿತಿಯ ಅಧ್ಯಕ್ಷರು ಮತ್ತು ಸಮಾಜದ ಅಧ್ಯಕ್ಷರಾದಂಥ ಚನ್ನಪ್ಪಗೌಡ ಮುಸಂಬಿಯವರಿಗೂ, ಮುಖಂಡರಾದ ಶಿರವಾರ ಈಶಪ್ಪನವರಿಗೂ ಮತ್ತು ಗ್ರಾಮದ ಹಿರಿಯರಾದಂಥ ವಿಶ್ವನಾಥ ರೆಡ್ಡಿ ಮಾಲಿ ಪಾಟೀಲ್ರವರಿಗೂ ಮತ್ತು ಉಳಿದ ಎಲ್ಲ ಸದ್ಭಕ್ತರಿಗೂ ಮತ್ತು ವಿಶ್ವಾರಾಧ್ಯ ಕ್ಷೇತ್ರದ ಪತ್ರಿಕಾ ಸಂಯೋಜಕರು ನಿಮ್ಮೆಲ್ಲರ ಮಧ್ಯದಲ್ಲಿದ್ದು ನಿಮ್ಮೆಲ್ಲರಿಗೆ ಆತ್ಮೀಯರಾಗಿ ಆ ಕಡೆ ಅವರು ಕಾಲೇಜ ಲೆಕ್ಚರರ್ ಪೋಸ್ಟಿಗೆ ಅದು ಪ್ರಿನ್ಸಿಪಾಲ್ರು ಹಾಗೆ ಅಲ್ಲಿ ಕಾರ್ಯನಿರ್ವಹಿಸ್ತಿರ್ತಾರೆ. ನಿಮ್ಮ ಸಂಗಟ ಗೆಳೆಯರಾಗಿ ನಿಮ್ಮೊಂದಿಗೆ ಬೆರೆತುಕೊಳ್ತಿರ್ತಾರೆ. ಮತ್ತು ಮಠದ ಪತ್ರಿಕಾ ಯಾವುದಾದ್ರೂ ಕಾರ್ಯಗಳಿದ್ರೆ ಅದು ಅವರನ್ನು ಜವಾಬ್ದಾರಿಯಾಗಿ ಹೊತ್ತುಕೊಂಡು ಒಳ್ಳೆಯ ರೀತಿಯಿಂದ ನಿಭಾಯಿಸತಕ್ಕಂಥ ಕೌಲಿಗೆ ಸರ್ ಅವರಿಗೂ ಎಲ್ಲರಿಗೂ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ಆರಾಧ್ಯ ದೇವರಿಗೆ ಶರಣ ಶರಣರು. ಮತ್ತು ಇದೀಗ ತಾನೇ ಆಗಮಿಸಿದಂಥ ಸಮಾಜದ ಮತ್ತು ಧಾರ್ಮಿಕ ಸಾಮಾಜಿಕ ಧುರೀಣರು, ಹಿರಿಯ ಉದ್ಯಮದಾರರಾದಂಥ ಶರಣಪ್ಪಗೌಡರು ಮಲಾರ್ ಅವರಿಗೂ, ನಮ್ಮ ನಾಯಕಲ್ ದಣಿಯವರಿಗೂ, ಈಶ್ವರಪ್ಪನವರಿಗೆಲ್ಲ, ಯಾದಗಿರಿಯ ಸದ್ಭಕ್ತರೆಲ್ಲರಿಗೂ ಕೂಡ ಈ ಒಂದು ಗುರುಪೂರ್ಣಿಮೆಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಇದು ಪರಂಪರಾ ಪಾದಯಾತ್ರೆ. ಪರಂಪರಾ ಪಾದಯಾತ್ರೆ ಅಂತ ತಿಳ್ಕೊಂಡಂದರೆ ವಿಶ್ವಾರಾಧ್ಯರ ಕ್ಷೇತ್ರ ಅದು ಬಹಳ ವಿಭಿನ್ನವಾದಂಥ ಕ್ಷೇತ್ರ. ವಿಭಿನ್ನತೆ ಅಂತ ಅಂದರೆ ವಿವಿಧತೆಯಲ್ಲಿ ಏಕತೆ ಇದೆ. ಅಂದರೆ ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳನ್ನದೇ ಮಾನವ ಧರ್ಮವನ್ನು ಒಂದು ಮುಖವಾಗಿ ಕರೆದುಕೊಂಡು ಹೋದಂಥ ಪುಣ್ಯಾತ್ಮರು. ಅದು ಯಾವುದೇ ಥರದ ಕಾನೂನಿಲ್ಲ, ಚೌಕಟ್ಟಿಲ್ಲ, ಮತ್ತೊಂದಿಲ್ಲ. ಅದು ಅವ್ರ ನಡೆನೇ ಆ ಥರ ಇತ್ತು. ಪ್ರತಿಯೊಬ್ಬರಲ್ಲೂ ಕೂಡ ಅಂಥ ಒಂದು ಸದ್ಭಾವನೆಯನ್ನು ತುಂಬಿ ಜನಮಾನಸದಲ್ಲಿ ಅವರು ಹಾಕಿಕೊಟ್ಟದ್ದೇ ಒಂದು ಮಾರ್ಗ ಅನ್ನತಕ್ಕಂಥ ಭಾವನೆಯಲ್ಲಿ ನಡೀತಕ್ಕಂಥ ಎಲ್ಲ ಜಾತಿ ಜನಾಂಗದ ಆದರ್ಶ ಮತ್ತು ಸದ್ಭಾವನೆಯ ಕ್ಷೇತ್ರ ಅಬ್ಬೆ ತುಮಕೂರು ವಿಶ್ವಾರಾಧ್ಯರ ಕ್ಷೇತ್ರ. ಆ ಒಂದು ಕ್ಷೇತ್ರದ ಪರಂಪರಾ ಪಾದಯಾತ್ರೆ ಅಂತ ತಿಳ್ಕೊಂಡಂದರೆ ಅವರ ಪರಂಪರೆ ಏನದ? ವಿಶ್ವಾರಾಧ್ಯರು ಗಮರ ಪಂಚಗ್ರಹ ತೋಪಕಟ್ಟಿ ಹಿರೇಮಠದಲ್ಲಿ, ಅಂದರೆ ಕಾಶಿಯ 65ನೇ ಜಗದ್ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯರು ಸಂಚಾರ ಮಾಡ್ಕೊಂತ ಬಂದು ಅಲ್ಲಿ ಹಿಂದಕ್ಕೆ ಬನ್ನಿ ಗಿಡ ಇತ್ತು ಒಂದು, ಆ ಬನ್ನಿ ಗಿಡದಲ್ಲಿ ಬುಡದಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿ ಅಲ್ಲೇ ಶಿವೈಕ್ಯರಾದಂಥ ಬನ್ನಿ ಬಸವಾರ್ಯರು. ಅದು ಹಳ್ಳಿಯ ಗ್ರಾಮ್ಯ ಭಾಷೆಯಲ್ಲಿ ಅದು ಆಡ್ಕೊಂತ ಆಡ್ಕೊಂತ ಅದು ರೂಢಿ ಭಾಷೆ ಆಗೋಯ್ತು. ಮಲ್ಲಿಕಾರ್ಜುನ ಶಿವಾಚಾರ್ಯ ಅನ್ನತಕ್ಕಂಥದ್ದನ್ನು ದೂರಾಗಿ ಬನ್ನಿ ಗಿಡದ ಬುಡಕ್ಕೆ ಕುಂತು ತಪಗೈದು ನಮ್ಮಲ್ಲೇ ಉಳ್ಕೊಂಡಾರ ಅಂತ ತಿಳ್ಕೊಂಡು, ಅಂದ್ರೆ ಬನ್ನಿ ಬಸವಣ್ಣ ಬನ್ನಿ ಬಸವಣ್ಣ ಅಂತ ತಿಳ್ಕೊಂಡು ಲೋಕಾರೂಢಿಯಾಗಿ ಬೆಳ್ಕೊಂಡು ಬಂತು. ಆ ಬನ್ನಿ ಬಸವಣ್ಣನವರು ತಮ್ಮೊಂದಿಗೆ ಕರೆದುಕೊಂಡು ಬಂದಂಥ ಬಸವಲಿಂಗಾರ್ಯನೊಂದಿಗೆ ಇದು ಗಮರ ಪಂಚಗ್ರಹ ತೋಪುಕಟ್ಟಿ ಮಠಕ್ಕೆ ಶ್ರೀಕಾರ ಹಾಕಿದ್ರು ಅಂತ ತಿಳ್ಕೊಂಡು ಇತಿಹಾಸದಿಂದ ನಾವು ನೋಡ್ತಕ್ಕಂಥವ್ರಾಗ್ತೀವಿ. ಭವ್ಯ ಪರಂಪರೆಯನ್ನು ಹೊಂದಿದಂಥ ಒಂದು ಕ್ಷೇತ್ರದ ಆ ಒಂದು ಮಠದಲ್ಲಿ ಒಬ್ಬರು ಗುರುಗಳಾಗಬೇಕು, ಇನ್ನೊಬ್ಬರು ಗೃಹಸ್ಥರಾಗಬೇಕು. ಗುರುಗಳ ಪರಂಪರೆಯಲ್ಲಿ ಬೆಳೆದುಕೊಂಡು ಬಂದಂಥವ್ರು ಇತ್ತೀಚಿನ ಅಂದರೆ ವಿಶ್ವಾರಾತ್ರಿ ದೀಕ್ಷಾ ಸಂಸ್ಕಾರವನ್ನು ನೀಡಿದಂಥ ಅಡವಿ ತಾತ ಇದು ರಾಚೋಟಿ ಸ್ವಾಮಿಗಳವರು. ವಿಶ್ವಾರಾತ್ರಿ ಜನ್ಮ ಕೊಟ್ಟಂಥವ್ರು ಅವರ ರಾಚೋಟಿ ಸ್ವಾಮಿಗಳ ಅಣ್ಣಂದಿರಾದಂಥ ಬನ್ನಯ್ಯ ಶಾಸ್ತ್ರಿಗಳವರು. ಅಂದರೆ ಒಂದಕ್ಕೊಂದು ಅನ್ಯೋನ್ಯವಾದಂಥ ಒಂದು ಸಂಬಂಧ. ಬನ್ನಿ ಬಸವಣ್ಣನ ದಿನಾಲೂ ಪೂಜೆ, ನಿತ್ಯ ಪೂಜೆ, ಅವನ ಹೆಸರಿನಿಂದ ದಾಸೋಹ ಅನುಭಾವಗಳನ್ನು ನಡೆಸಿಕೊಂಡು ಬಂದಂಥ ವಿಶ್ವಾರಾಧ್ಯರು ಅದೇ ಒಂದು ಗ್ರಾಮದಲ್ಲಿ ಉಳ್ಕೊಂಡು ಬೆಳ್ಕೊಂಡು ಕಾಶಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿತು 14 ವರ್ಷ ಬ್ರಹ್ಮ ರಾಕ್ಷಸರಿಂದ ವಿದ್ಯಾಭ್ಯಾಸ ಕಲಿತರು ಅಂತ ತಿಳ್ಕೊಂಡು ಅವರ ಒಂದು ಇತಿಹಾಸದಲ್ಲಿ ಬರುವಂಥದ್ದಾಗ್ತದೆ. ಅದು ಯಾಕಂತ ತಿಳ್ಕೊಂಡು ಹೇಳಿದರೆ ಅದು ಈಗ ಹೇಳುವಂಥ ಸಮಯ ಅಲ್ಲ.
ಆಗಲಿ ಅಂಥ ಒಂದು ಅನುಭವಪೂರ್ಣವಾದಂಥ ಜೀವನದಲ್ಲಿ ವಿಶ್ವಾರಾಧ್ಯರು ನಡ್ಕೊಂಡು ಬಂದು ಆ ಮಠಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸವನ್ನು ತಂದುಕೊಟ್ಟು ಆತ್ಮೋನ್ನತಿಗಾಗಿ ವರ್ಷದಲ್ಲಿ ಒಂದು ಸುಮಾರು 3-4 ಬಾರಿ ತಪೋನುಷ್ಠಾನಗಳನ್ನು ಮಾಡುತ್ತಾ ಬೆಳ್ಕೊಂಡು ಬೆಳ್ಕೊಂತ ಬಂದು ದೇವಿಯ ಆರಾಧಕರಾದರು. ನಂತರ ಪುರುಷ ರೂಪದ ದೇವಿ ನೀನಾಗು ಅಂತ ತಿಳ್ಕೊಂಡು ದೇವಿನೇ ಆಶೀರ್ವಾದ ಮಾಡಿರು. ಅವರು ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಬಂದು ಈ ಊರಿನ ಮಾಲಿ ಸಕ್ಕರಪ್ಪ ಗೌಡರ ಭಕ್ತಿ, ಶ್ರದ್ಧೆ, ವಿಶ್ವಾಸ. ಯಾಕಂದರೆ ವಿಶ್ವಾರಾಧ್ಯರು ತ್ಯಾಗಿಗಳವರು. ಅವ್ರೇನೋ ತಮ್ಮ ಮೈ ಮೇಲೆ ಬಟ್ಟೆನೇ ಹಾಕೊಳ್ಳಾರ್ದಂಥವ್ರು, ದೇಹ ಬಿಟ್ಟು ದೇಹದೊಂದಿಗೆ ವ್ಯವಹಾರ ಮಾಡಿದಂಥವ್ರು ವಿಶ್ವಾರಾಧ್ಯರು. ಒಮ್ಮೆ ಅವ್ರು ಮುಂಬೈಗೆ ಹೋಗ್ತಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಸುಮ್ಮ ಯಾರೋ ಸುಮ್ಮ ಹೋಗಿ ಕುಂತು ಬಿಡೋದು. ಅದ್ರದ್ದು ಹಂಗೆ ಕರ್ಕೊಂಡೋದ್ರು ಹಿಂಗೆ ಕರ್ಕೊಂಡೋದ್ರು, ಅದಕ್ಕೆ ಹೋದ್ರೆ ಇದಕ್ಕೆ ಹೋದವ್ರು ಅಂತಾರೆ. ಅದು ಆ ಮಾತು ಒಂದಡಿ ಇರಲಿ. ಹಿಂಗೆ ನೋಡಿದ್ರಂತ ಅವರು ಬಸಮ್ಮ ತಾಯಿ ಸಂಗಟ ಇದ್ದಂಥವ್ರು ಒಂದು ಇಬ್ಬರ ಹತ್ರ ತಾಟು ತಂಬಿಗಿತ್ತಂತ. ಇವೆಲ್ಲ ಎದಕ್ಕೆ ಅಂತ ಕೇಳಿದಾಗ ವಿಶ್ವರಾಧ್ಯರು ಅಂದ್ರಂತ, ಅದು ಬಸಮ್ಮ ತಾಯಿ ಸಂಗಟ ಇದ್ದವ್ರು ಅಂದರು, ಪರಸ್ಥಳ. ಈಗ ನಂಗೇನು ಅವಾಗ ಅದು ಇದು ಹೋಟೆಲ್ ಮತ್ತೊಂದು ಮುಗಿದೊಂದು ಇದ್ದಿದ್ದಿಲ್ಲ, ಆ ಕಲ್ಪನೆನೂ ಇದ್ದಿದ್ದಿಲ್ಲ. ಎಲ್ಲೋ ಛತ್ರದಾಗ ಅಲ್ಲಿ ಇಲ್ಲಿ ಉಣ್ಬೇಕು. ಈಗ ನಾವು ಚಿತ್ರಾನ್ನ ಅಂತ ತಿಳ್ಕೊಂಡು ಉಣ್ತಿರ್ತೀವಿ. ಸಂಜೆ ಮುಂದೆ ಮಾಡಿಟ್ಟಿದ್ದು ಚಿತ್ರಾನ್ನ ಚಿತ್ರಾನ್ನ ಅಂತ ತಿಳ್ಕೊಂಡು ಅದು ನಿಜವಾದ ಅದರೊಳಗಿನ ಗೂಢಾರ್ಥ ಏನಂತಂದ್ರೆ, ಆ ಅರ್ಥದಲ್ಲಿ ಎರಡು ಇರ್ತಾವಂತ, ಲೋಕಾರ್ಥ ಒಂದು ಗೂಢಾರ್ಥ. ಲೋಕಾರ್ಥದಲ್ಲಿ ಅಂದರೆ ಈಗ ಸಹಜ ಲಗ್ನಕ್ಕೆ 100 ಮಂದಿ ಬಂದಿದ್ದೇವೆ, 100 ಮಂದಿ ಬೀಗರೇ ಇರಂಗಿಲ್ಲ, ಬಂಧು ಬಾಂಧವರು ಇರ್ತಾರೆ, ಲೋಕಾರ್ಥ. ಒಳಗೆ ನಮ್ಮ ಕಾಸು ಬೀಗರು ಉಳ್ಕೊತಾರಪ್ಪ, ಉಳ್ಕಿದ್ರೆಲ್ಲರೂ ಹೋಗ್ತಾರಂತ ಒಳಗಿನ ಗೂಢಾರ್ಥ ಇದು. ಹಂಗೆ ಅದು ವಿಶ್ವರಾಧ್ಯರು ಹಿಂಗೆ ತಂಬಿಗೆ ತೊಗೊಂಡು ಬಂದಂಥ ಚಿತ್ರಾನ್ನ ಅಂತ ತಿಳ್ಕೊಂಡು ಅಂದಾಗ ಅದು ಚಿತ್ರಾನ್ನ ಅಂತ ಹಿಂದಕ್ಕೆ ಅಲ್ಲಲ್ಲಿ ತಿರುಗಾಡ್ಕೊಂತ ಅದು ಛತ್ರಗಳಿರ್ತಿದ್ವು. ಯಾರಾದ್ರೂ ಯಾತ್ರಿಕರು ಬರ್ತಾರಂತ ತಿಳ್ಕೊಂಡು ಅನ್ನ ಮಾಡಿ ಮಾಡಿ ಇಟ್ಟಿರ್ತಿದ್ರು. ಅದು ಮರುದಿವಸ ಯಾತ್ರಿಕರು ಹೋದ್ರನ್ನ ಹೋದರು ಎಲ್ಲ ಈ ಮತ್ತು ಈ ಅನ್ನ ಉಳ್ದದ ಕೆಡ್ಸಮ್ ಯಾಕಂತ ತಿಳ್ಕೊಂಡು ಅದಕ್ಕೆ ಉಪ್ಪು ಖಾರ ಮತ್ತೊಂದು ಮಗದೊಂದಾಗಿ ತಿರುವಿಟ್ರು. ಅದು ಚಿತ್ರಾನ್ನ ಚೈತ್ರ ಛತ್ರದ ಅನ್ನ ಹೋಗಿ ಚಿತ್ರಾನ್ನ ಆಯ್ತು ಅದು. ಅಂಥ ಒಂದು ಹಲವಾರು ವಿಚಾರಗಳನ್ನು ತಮ್ಮ ಮೈಗೂಡಿಸಿಕೊಂಡು ಅಲ್ಲಿ ಹೊಂಟಂಥ ವಿಶ್ವರಾಧ್ಯರು ನೋಡ್ತಾರ, ಇದೇನಂತ ಕೇಳ್ತಾರೆ ಹೆಂಡ್ತಿಗೆ. ಮತ್ತು ಬರೋದು ಇದು ತಾಟು ಎಲ್ಲಾದ್ರೂ ಪ್ರಸಾದ ತೊಗೊಳಕ್ ಬೇಕು, ನಂಬಿ ಇದು ತಂಬಿಗೆ, ಅದು ನಮ್ಮ ನೀರು ಕುಡಿಯೋಕೆ ಅದು ಅನುಕೂಲ ಆಗ್ತಂದ್ರೆ ವಿಶ್ವರಾಧ್ಯರು ಅಂತಾರ, ಇದ್ರ ಮ್ಯಾಗೆ ನಂಬಿಕೆ ಇಲ್ಲ, ಈ ತಂಬಿಗೆ ಮ್ಯಾಗ ಯಾಕೆ ನಂಬಿಕೆ ಅಂತ ಅವೆರಡು ತೊಗೊಂಡು ಹೋಗೋದ್ರು ಅಂತ ಕೇಳ್ತಾರೆ. ಅದು ವಸ್ತುಗಳು ಸಣ್ಣ ಇರ್ಬೋದು, ಅದರ ಸಂದರ್ಭದಲ್ಲಿ ಉಪಯೋಗಿಸಿದಂಥ ಭಾವ, ಅವರಲ್ಲಿ ಪ್ರಕಟಗೊಂಡಂಥ ಒಂದು ವಿಚಾರ ಅದು ಭಾಳ ದೊಡ್ಡದು ನಮ್ಗೆ. ಅಂದರೆ ಎದ್ರ ಮ್ಯಾಗನ ಆಸೆ ಇರಲಾರ್ದಂಥವ್ರು ಅಂತ ವಿಶ್ವರಾಧ್ಯ ಅಂಥ ಪುಣ್ಯಾತ್ಮರು. ಅಂದರೆ ಈ ಮಾತು ಎದಕ್ಕೆ ಬಂತಂದರೆ, ಸಕ್ಕರೆಗೌಡರು ಧನಿಕರು ಎಲ್ಲ ಈ ಭಾಗ ಅಂದ್ರೆ ಧನಿಕ ಸಂಪತ್ತಿನಿಂದ ಕೂಡಿದಂಥ ಒಂದು ಭಾಗ.
ಅಂಥವ್ರ ಬಳಿ, ಧನಿಕರ ಬಳಿ ಯಾಕೆ ಹೋಗ್ತಾರಂದ್ರೆ ಏನಾದ್ರೂ ಬೇಕು ಬೇಡ ಮತ್ತೊಂದು ಮಗದೊಂದು ಅನ್ನುವಂಥ ವಿಚಾರಕ್ಕೆ ಹೋಗ್ತಾರೆ. ಆದ್ರೆ ಎಲ್ಲನೂ ಬೇಡ ಅಂತಂತವ ಇವ್ರು ಕರೆದಾಗ ಬಂದನಂತಂದ್ರೆ ಏನೋ ಈ ಜಾಗದ ಪುಣ್ಯ ಇರ್ಬೋದು, ನಮ್ಮ ಪುಣ್ಯ ಇರ್ಬೋದು ಅನ್ನೋತಕ್ಕಂಥ ವಿಚಾರ ನಾವು ನೀವೆಲ್ಲರೂ ಈ ಸ್ಥಾನದವ್ರು ಅರ್ಥೈಸ್ಕೊಳ್ಬೇಕಾಗ್ತದೆ. ಅಂತ ಅವರ ಒಂದು ಭಕ್ತಿ ಶ್ರದ್ಧೆಗೆ ಹೋಗೊಂಡ್ರು ವಿಶ್ವರಾಧ್ಯರು. ಇಲ್ಲಿ ಬಂದು ಉಳ್ಕೊಂಡ್ರು. ಇವತ್ತು ಅಬ್ಬೆ ತುಮಕೂರು ಅನ್ನೋತಕ್ಕಂಥದ್ದು ಭೂ ಕೈಲಾಸ ಆಗ್ಯದ ಅಂತ ತಿಳ್ಕೊಂಡು ನನ್ನ ಅನುಭವದಲ್ಲಿ ಬರುವಂಥದ್ದು ಆಗ್ತದೆ. ಯಾಕಂದರೆ ನಾನು ಇದು ನಮ್ಮ ಸರ್ಗೆ ಮತ್ತವ್ರಿಗೆ ಎಲ್ಲರಿಗೂ ಹೇಳ್ತಿರ್ತೇನೆ, ನಮ್ಮ ಮಠದಾಗ ಹೆಂಗಿರ್ಬೇಕಂದ್ರೆ ನಾವು ಒಬ್ಬರು ಕೆಲಸ ಮಾಡೋರು ಇದ್ದಂಗೆ ಇರ್ಬೇಕಪ್ಪ, ಅವಾಗ ಮಠ ಉದ್ಧಾರ ಆಗ್ತದೆ. ನಾವು ಮಠ ಸ್ವಾಮಿಗಳು, ನಾವು ಮಠ ದೊಡ್ಡವರು ಅಂತ ತಿಳ್ಕೊಂಡು ಕುಂತ್ರೆ ಮಠ ಮಂದಿರ ಉದ್ಧಾರ ಆಗಂಗಿಲ್ಲ. ಮಠದಲ್ಲಿ ಹಲವಾರು ಮುಖಗಳಿರ್ತಾವೆ. ಒಬ್ಬ ಕಸ ಹೊಡ್ಯವ, ಒಬ್ಬ ಪೂಜೆ ಮಾಡವ, ಒಬ್ಬ ದಾಸೋಹ ಮಾಡವ, ಒಬ್ಬ ನೀಡವ, ಒಬ್ಬ ಆಧಾರ್ ಚೀಟ್ ಕೊಡವ. ಹಂಗೆ ನನಗೂ ಸ್ವಲ್ಪ ಪ್ರಮೋಷನ್ ಆಗಿ ಅದು ಸಿಕ್ಕಿರ್ಬೇಕು ನೌಕರಿ ಅನ್ನತಕ್ಕಂಥ ಭಾವ ನಮ್ಮಲ್ಲಿ ಇರ್ಬೇಕಂತ ತಿಳ್ಕೊಂಡು ನಾ ಏನು ಅನ್ಕೊಂತ ಹೊಂಟೀನಿ, ಆ ಒಂದು ಪ್ರಕ್ರಿಯೆಯ ರೂಪವಾಗಿ ಇಷ್ಟೆಲ್ಲರೂ ಸಂಘಟನೆ ಆಗ್ತಾ ಅನ್ನತಕ್ಕಂಥ ಕಲ್ಪನೆ ನನ್ನಲ್ಲಿ ಅದ. ಆ ಒಂದು ಪರಂಪರೆಗೆ ಅನುಗುಣವಾಗಿ ವಿಶ್ವಾರಾಧ್ಯರು ಗಂವಾರದಲ್ಲಿ ಹುಟ್ಟಿ ಆ ನಾಡೆಲ್ಲ ಸಂಚಾರ ಮಾಡಿ ಇಲ್ಲಿ ಬಂದು ಉಳ್ಕೊಂಡಂಥ ಒಂದು ಪ್ರತೀಕವಾಗಿ ಪ್ರತಿ ವರ್ಷವೂ ಕೂಡ ಆ ಬನ್ನಿ ಬಸವಾರ್ಯರ ಪೂಜೆ ಮುಗಿಸ್ಕೊಂಡು ಅವ್ರು ಹುಟ್ಟಿದಂಥ ಒಂದು ಗಂವಾರದ ಗರ್ಭಾಂಬುದಿ ಅಂತ ತಿಳ್ಕೊಂಡು ನಾವೇನಂತೀವಲ್ಲ, ಆ ಪುಣ್ಯಕ್ಷೇತ್ರಕ್ಕೆ ನಮಸ್ಕಾರ ಮಾಡಿ ಮತ್ತು ಅವನ ನಾಮಸ್ಮರಣೆಯಲ್ಲಿ ಇಲ್ಲಿ ಬಂದು ಮುಟ್ಟಿದ್ರೆ ಆ ವರ್ಷ ಒಂದು ವರ್ಷದ ಪಾದಯಾತ್ರೆ ನಮ್ಮದು ಪರಿಪೂರ್ಣ ಆಯ್ತು ಅನ್ನೋತಕ್ಕಂಥ ಭಾವ ನನ್ನಲ್ಲಿ ಹಿಡ್ಕೊಂಡು ನಮ್ಮೆಲ್ಲ ಸತ್ಸಂಪ್ರದಾಯದ ಸದ್ಭಕ್ತರಲ್ಲಿ ಬರುವಂಥದ್ದಾಗ್ತದೆ. ಸುಮಾರು ಲಕ್ಷ ಲಕ್ಷ ಜನ ಸೇರ್ತಂತ ತಿಳ್ಕೊಂಡು ಹೇಳಿದರು ಶಾಸ್ತ್ರಿಗಳು ನಮ್ಮ ಸರ್. ಇಲ್ಲಿ ಬಂದು ನೋಡಿದಾಗ ಹೇಳ್ತಿರ್ತಾರೆ, ಲಕ್ಷ ಸಮೀಪ ಆದ್ರಿ ಜನ ಅಂತ. ಯಾಕಂದ್ರೆ ನಿಮ್ಮ ಯಾದಗಿರಿ ರೋಡ್ ಖಾಲಿ ಇರಂಗಿಲ್ಲ, ಆ ಕಡೆ ಹೆಡಿಗೆ ರೋಡು ಖಾಲಿ ಇರಂಗಿಲ್ಲ. ಅಂದ್ರೆ ಇನ್ನಿ ಬೆಳಿಗ್ಗೆ ಬಂದು ಅವಾಗ ಪಾದಯಾತ್ರೆ ಇತ್ತು. ಸುಮಾರು ನಂದು 40 ವರ್ಷದ ನಡೆದು ಬಂದಂಥ ಒಂದು ವಿಚಾರ ತಗೊಂಡಾಗ ಅವಾಗ ಪಾದಯಾತ್ರೆ ಹೆಂಗಂದ್ರೆ ಮೊದಲಿನ ಜೆಂಡ ಕೊನೆ ಜೆಂಡ ಅಂತಿದ್ದವು. ಮೊದಲಿನ ಜೆಂಡಕ್ಕಿಂತ ಮುಂದೆ ಯಾರು ಇರಬಾರ್ದು, ಕೊನೆ ಜೆಂಡಕ್ಕಿಂತ ಹಿಂದೆ ಯಾರು ಇರಬಾರ್ದು. ಕೊನೆ ಜೆಂಡದಾಗ ಹಿಂದೆ ಉಳ್ದಾರ ಅಂತ ತಿಳ್ಕೊಂಡು ಏನೋ ಆಗ್ಯದ ನೋಡ್ರಿ, ಬಂದ ಏನಿಲ್ಲ ನೋಡ್ರಿ. ಆ ಕೊನೆ ಜೆಂಡದವ್ರು ಒಬ್ಬ ನೀವು ಕುಂತು ಅಲ್ಲೇ ಮಕ್ಕೊಂಡು ಅಲ್ಲೇ ಕೊಡ್ತಾವ ಅಂದ್ರೆ ನಿನ್ನ ಕರ್ಕೊಂಡೋಗಿ ಮುಟ್ಸ್ದಾಗೆ ನನ್ನ ಕೆಲಸ ಆಯ್ತಪ್ಪ ಅಂತ ತಿಳ್ಕೊಂಡು. ಅದು ಲಿಮಿಟೆಡ್ ಇತ್ತು. ಇಷ್ಟೇ ಮಂದಿ ಯಾರಪ್ಪ, 400 ಮಂದಿ, 500 ಮಂದಿ, 1000 ಮಂದಿ ಅದು. ಈಗ ಎಷ್ಟೋ ಜನ ಸುಮಾರು ಅಲ್ಲೇ 30-40 ಸಾವಿರ ಜನ ಮ್ಯಾಗಾಯ್ತು, 50,000 ಜನ ಆಯ್ತು ಅಂತ ತಿಳ್ಕೊಂಡು ಅಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತು ಪೊಲೀಸ್ ಇಲಾಖೆಯವರು ತಿಳಿಸುವಂಥವ್ರು ಆಗ್ತಾರೆ. ನಂತರ ಎಲ್ಲ ಜನರ ದಾರಿಯಲ್ಲಿ ಪ್ರತಿಯೊಂದು ಊರಾಗ ಊಟ ಕೊಟ್ಕೊಂತ ಇಲ್ಲಿ ಬಂದು ಮುಟ್ಟೋದ್ರಾಗ 3 ದಿವಸ ಆಗ್ತದೆ. 3 ದಿನ ನಡೀತಾರಲ್ರಿ, ಅಷ್ಟು ದಾರಿ ಇರ್ತದೆ ಅಂತ ಅನ್ಬೋದು ನೀವೆಲ್ಲ. ಹಾಗೇನಿಲ್ಲ. ನಾನು ಇದ್ರ ಸಮಯದಲ್ಲಿ, ಕೊರೋನಾ ಸಮಯದಲ್ಲಿ ಪಾದಯಾತ್ರೆ ಎಲ್ಲ ಕೆಲಸ ಮಾಡಿ ಕೆಲಸ ಮಾಡಿ ಎಲ್ಲ ಟಿವಿಯಾಗ ಪೇಪರ್ದಾಗ ಹಾಕಿ ನಾ ಒಬ್ಬನೇ ಬಂದುಬಿಟ್ಟೆ ರಾತ್ರಿ. ಅಲ್ಲಿ 9 ಗಂಟೆ ಬಿಟ್ಟು ಇಲ್ಲಿ ಬೆಳಿಗ್ಗೆ 5 ಗಂಟೆಗೆ ಬಂದುಬಿಡ್ತಾರೆ.
ಮತ್ತು ಎಲ್ಲ ಅಷ್ಟು ಮಂದಿ ಬರೋದ್ರಾಗೆ ಅಷ್ಟು ಮಂದಿ ಉಣ್ಬೇಕಾದ್ರೆ ಒಂದು ದಿವಸ ಹೋಗ್ತದೆ. ಎಲ್ಲ ಕಡೆಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಅಲ್ಲೊಂದು ಸ್ವಲ್ಪ ಮಂದಿ ಉಣ್ತಾರೆ, ಇಲ್ಲೊಂದು ಸ್ವಲ್ಪ ಮಂದಿ ಉಣ್ತಾರೆ. ಒಟ್ಟು ಹಂಗೆ ಹಂಗೆ ತಿರುಗಾಡ್ಕೊಂಡು ಬಂದು ಇಲ್ಲಿ ಮುಟ್ತಾರೆ. ಅದು ಗಂವಾರದಿಂದ ಬಿಟ್ಟು ಒಂದು ದಿವಸ ಎದಕ್ಕೆ ಉಳ್ಕೊತಾರೆ, ಇಲ್ಲಿ ಸನ್ನತಿ ಚಂದ್ರಲಾ ಪರಮೇಶ್ವರಿ ಮಂದಿರದಾಗ ಉಳ್ಕೊಂತಾರೆ. ಅಲ್ಲಿಂದ ಬಿಟ್ಟಂಥದ್ದು ಬಂದು ಎಡಿಮತ್ರಿ ಗ್ರಾಮದಲ್ಲಿ ಉಳ್ಕೊಳ್ಳುವಂಥವ್ರು ಆಗ್ತಾರೆ. ಎಡಿಮತ್ರಿ ಶಿವಯೋಗಿ ಮಠದ ಶಾಂತ ಶಿವಯೋಗಿ ಮಠರು ಮೊದಲಿಂದನೂ ಕೂಡ, ಯಾಕಂದ್ರೆ ಮೊದಲಿನ ಶಾಂತ ಶಿವಯೋಗಿಗಳು ಕಡ್ಲೆಪ್ಪನವ್ರು ಯಜಮಾನ ಅಲ್ಲಿದ್ದರು, ಅವರು ಅವರೆಲ್ಲ ಮಾಡ್ಕೊಂತ ಬರ್ತಿದ್ದರು.
ಶಾಂತ.
ಮತ್ತು ನಂತರ ಬಂದು ಇಲ್ಲಿ ಸಾಯಂಕಾಲ ಪಾದಗಡ್ಡೆಗೆ ಬಂದು ಪಾದಯಾತ್ರೆ ಅನ್ನತಕ್ಕಂಥದ್ದು ಅದು ಸಮಾವೇಶ ಅಲ್ಲಿಗೆ ಮುಕ್ತಾಯ ಆಗುವಂಥದ್ದು ಆಗ್ತದೆ. ಒಟ್ಟಾರೆ ನಿಮಗೆ ಪತ್ರಿಕಾ ಮಾಧ್ಯಮದವ್ರಿಗೆ ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ಯಾದಗಿರಿ ಮಂದಿ ಸುದ್ದಿ ಗೊತ್ತಾಗೇ ಆಗ್ತದೆ ನಮಗೆ. ನಿಮಗೆ ಎಲ್ಲ ಚಂದ ನಡೆದ ವ್ಯವಹಾರ. ಸ್ವಲ್ಪ ಏನು ಡಿಸ್ಕಸ್ ಬರ್ತಂದ್ರೆ ಯಾದಗಿರಿದು ಯಾದಗಿರಿಯಾಗಿ ಉಳ್ಕೊಂತದ. ಅದು ಅಲ್ಲಿ ಬೇರೆ ಇವತ್ತು ಬೀದರ್ ಆಗಲಿ ಮತ್ತೊಂದು ಆಗಲಿ ಮಗದೊಂದಾಗಲಿ ಹೊರಗಡೆ ಆ ವಿಷಯ ಹೋಗಂಗಿಲ್ಲ. ಏ ಇಲ್ರಿ ಅಲ್ಲಿ ಹೇಳ್ಯಾರ ಅಂತ ತಿಳ್ಕೊಂಡು ಅಂತಿರ್ತಾರೆ. ನಾವು ಗುಲ್ಬರ್ಗಕ್ಕೆ ಹೋಗಿ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಅಂತೀವಿ. ಏ ನಮ್ಮದು ಜಿಲ್ಲೆ ಇದ್ರಿ, ನಮ್ಮ ಬಿಟ್ಟು ಹೋದ್ರಂತ ಇಲ್ಲಿಯವ್ರು ಅಂತಿರ್ತಾರೆ. ಓಕೆ, 11 ಮಂದಿ ಬಂದಿರ್ತಾರೆ. ಸಂಗೀತನೇ ರುದ್ರನೇ ಸಂಗೀತದಲ್ಲಿ ಅಂತಾರೆ. ಅದು ರುದ್ರ ಅಂತ ತಿಳ್ಕೊಂಡದ ನಮ್ಮ ಕಲ್ಪನೆ ಅದ, ನಮ್ಗೆ ಇವ್ರೇನು ಬೇಕು ಅವ್ರೇನು ಬೇಕಂತ ಅಂದ್ರೆ ರುದ್ರ ಅಲ್ಲ. ಆ ವೇದಗಳ ಸಾರವೇ ಶ್ರೀ ರುದ್ರ. 4 ವೇದಗಳ ಸಾರವೇ ಶ್ರೀ ರುದ್ರ. 4 ವೇದ ಪಠಣ ನಮ್ಗೆ ಮಾಡೋದು ಆಗಂಗಿಲ್ಲ, ಭಾಳ ವಜ್ಜೆ ಆತು ವಜ್ಜೆ ಆಗ್ತ ಅಂತ ತಿಳ್ಕೊಂಡಂದ್ರು. ಅದನ್ನು ಸ್ವಲ್ಪ ಮೊಟಕ್ ಮಾಡ್ರಿ ಅಂದಾಗ ಅದು ಶ್ರೀ ರುದ್ರ ತಯಾರು ಮಾಡಿದ್ರು. 11 ಅಧ್ಯಾಯ, 11 ನಮಕ, 11 ಚಮಕ. ಮತ್ತು ಅದನ್ನು ಅನ್ನೋದು ಆಗಲ್ರಿ ಅಂತ ತಿಳ್ಕೊಂಡು ಅಂದಾಗ 8ನೇ ಅನುವಾಕ ಓಂ ನಮ ಸೋಮಾಯಚ ರುದ್ರಾಯಚ ನಮ ತಾಮ್ರಾಯಚ ರುಣಾಯಚ ನಮ ಶಂಕಾಯಚ ಪಶುಪತಿಯಚ ನಮ ಶಂಕರಾಯಚ ಮಹೇಶ್ಕರಾಯಚ ಅಂತ ಅದು ಶುರು ಮಾಡಿದ್ರು. ಏ ಭಾಳ ದೊಡ್ಡದಾಯ್ತು ರೀ. ಮತ್ತು ಅದಕ್ಕೆ ಮತ್ತೆ ಸ್ವಲ್ಪ ತುಂಡು ಮಾಡ್ರಿ ಅಂದ್ರೆ ಕೊನೆಗೆ ತುಂಡು ತುಂಡಾಗಿ ಶಿವಾಯ ನಮಃ ಅನ್ನತಕ್ಕಂಥ ಭಾವಕ್ಕೆ ಬಂದು ನಿಂತಂಥದ್ದಾಗ್ಯದ. ಆ ಶಿವಸ್ವರೂಪ ಅಂತ ತಿಳ್ಕೊಂಡಂದ್ರೆ ಮಂಗಲಕರವಾದಂಥ ಶಬ್ದ, ಪರಿಪೂರ್ಣತೆಯಿಂದ ಪರಿಪೂರ್ಣತೆಗೆ ಒಯ್ದು ಮುಟ್ಟತಕ್ಕಂಥ ಶಬ್ದ. ಅದಕ್ಕೆ ಹೇಳ್ತಾರೆ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ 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 ಅನ್ನತಕ್ಕಂಥ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ನನ್ನ ವಿಚಾರಕ್ಕೆ ಮಂಗಳ.